ಎಲ್ಲರಿಗೂ ನಮಸ್ಕಾರ. Geetha Aduge Maneಗೆ ಸ್ವಾಗತ. ಇವತ್ತು ನಾನು ಪಾಲಾಕ್ ಪನ್ನೀರ್ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಕುದೀತಾ ಇರೋ ನೀರಿಗೆ ತೊಳ್ಕೊಂಡಿಟ್ಟಿರೋಂಥ ಪಾಲಕ್ ಸೊಪ್ಪು ಹಾಕ್ತಾಯಿದ್ದೀನಿ. ಎಳೆದು ಕಡ್ಡಿ ತೆಗೆದ್ದೀನಿ. ಒಂದು ಕಟ್ಟಿದೆ. ಒಂದೆರಡು ನಿಮಿಷ ಕುದೀಲಿ. ಒಂದು ಅರ್ಧ ಸ್ಪೂನು ಉಪ್ಪು ಹಾಕ್ತಿದ್ದೀನಿ, ಒಂದು ಕಾಲು ಸ್ಪೂನ್ ಅಂದ್ಕೊಳ್ಳಿ. ಬೆಂದಿದೆ, ಆಫ್ ಮಾಡೋಣ. ತಣ್ಣಗಾಗಲಿದು. ತಣ್ಣಗಾದ್ಮೇಲೆ ಮಿಕ್ಸಿ ಮಾಡಿ ಹಾಕೋದು. ಪನ್ನೀರ್ ಒಂದು 30 ಸೆಕೆಂಡು ಬಿಸಿ ಕುದಿಯೋ ನೀರಿಗೆ ಹಾಕಿ ತೆಗಿತೀನಿ. ಸ್ವಲ್ಪ ಸ್ಮೆಲ್ ಏನರ ಇದ್ದರೆ ಹೊರಗಿಂದ ತಂದಿರೋದಲ್ಲ. ಸ್ವಲ್ಪ ಉಪ್ಪು ಹಾಕ್ತೀನಿ. ಸ್ವಲ್ಪ ಒಂದು 30 ಸೆಕೆಂಡ್ ಅಷ್ಟೇ ಕುದಿಯೋ ನೀರಿಗೆ ಹಾಕಿದ್ದೀನಿ. ಸಾಕು, ಕುದೀತಾ ಇದೆ. ಜಾರಿಗೆ ಬೆಂದಿರೋ ಪಾಲಕ್ ಸೊಪ್ಪು ಹಾಕ್ಯಂಡನಿ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕ್ತದನ್ನು ರುಬ್ಬಕ್ಕೆ. ಇದನ್ನು ರುಬ್ಕೊಂಬರ್ತೀನಿ. ಬೆಣ್ಣೆ ಹಾಕ್ಯಂತದನಿ. ಒಂದು ಸ್ಪೂನ್ ತಗೊಂಡನಿ. ಬೆಣ್ಣೆ ಕಾದಿದೆ. ಅರ್ಧ ಸ್ಪೂನ್ ಜೀರಿಗೆ ಹಾಕ್ಯಂತದನಿ. ಮೀಡಿಯಮ್ ಫ್ಲೇಮ್ ಇರಲಿ. ಈರುಳ್ಳಿ ಚಿಕ್ಕದಾಗಿ ಹೆಚ್ಕೊಂಡಿರೋ ಅಂಥದ್ದು. ಒಂದು ದೊಡ್ಡ ಈರುಳ್ಳಿ ತಗೊಂಡನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಯಂತದನಿ. ಚಿಕ್ಕದಾಗಿ ಹೆಚ್ಚಿರೋಂಥದ್ದು ಒಂದು ಟೊಮೆಟೊ ಹಾಕ್ಯಂತಾನಿ.
ಟೊಮೆಟೊ ಮೆತ್ತು ಬೆಂದಿದೆ. ಅದಕ್ಕೆ ಸ್ವಲ್ಪ ಗರಂ ಮಸಾಲ ಹಾಕ್ತದೀನಿ, ಒಂದು ಅರ್ಧ ಸ್ಪೂನು. 1 ಸ್ಪೂನ್ ಧನಿಯಾ ಪುಡಿ ಹಾಕ್ತದೀನಿ. 1 ಸ್ಪೂನ್ ಖಾರದ ಪುಡಿ ಹಾಕ್ತದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತದೀನಿ. ಇದೆಲ್ಲ ಮಿಕ್ಸ್ ಮಾಡೋಣ. ಇವಾಗ ಪಾಲಕ್ ರುಬ್ಕೊಂಬಂದಿರೋದ ಹಾಕ್ತದೀನಿ. ಜಾರ್ ತೊಳೆದಿರೋದು ನೀರು ಹಾಕ್ತದೀನಿ ಸ್ವಲ್ಪ. 2 ನಿಮಿಷ ಕುದಿಲಿ. ಪಾಲಕ್ಕು ಮಸಾಲೆ ಎಲ್ಲ ಹೊಂದ್ಕೊಂಡಿದೆ. ಇವಾಗ ಪನ್ನೀರ್ ಹಾಕ್ತದೀನಿ. 150 ಗ್ರಾಮ್ ತಗೊಂಡನಿ. ಪನ್ನೀರ್ ಒಂದು 2 ನಿಮಿಷ ಬೇಯಲಿ. ಆಗಿದೆ ಅಂತ ನೋಡೋಣ. ನೋಡಿ, ಎಲ್ಲ ಸೈಡೆಲ್ಲ ಬೆಣ್ಣೆ ಎಲ್ಲ ಬಿಟ್ಕೊಳ್ತಾ ಇದೆ, ಎಣ್ಣೆ ಅಂಶ. ಆಗಿದೆ, ಇಷ್ಟಾದ್ರೆ ಸಾಕು. ಸ್ವಲ್ಪ ಕ್ರೀಮ್ ಹಾಕ್ತದೀನಿ, ಒಂದೆರಡು ಸ್ಪೂನು. ಆಗಿದೆ, ಸ್ಟವ್ ಆಫ್ ಮಾಡ್ತೀನಿ. ನೋಡಿ, ಪಾಲಕ್ ಪನ್ನೀರ್ ಚೆನ್ನಾಗಿ ಬಂದಿದೆ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.